Madam, madam.
ಯಾರು ಬಂದೆ? ಓ, ನೀವು ರಾಜಪ್ಪ ಅವ್ರ ಅಣ್ಣ ಅಲ್ಲ?
ಹೌದು ಮೇಡಮ್.
ನಾವು ಪ್ರಯತ್ನ ಪಡ್ತಾನೆ ಇದ್ದೀವಿ. ನಂಗೆ ಹುಷಾರಿರ್ಲಿಲ್ಲ, ಇವಾಗ ಒಂದು ಸ್ವಲ್ಪ ವಾಸಿ. ಪ್ರಯತ್ನ ಪಡ್ತಾನೆ ಇದ್ದೀವಿ. ಖಂಡಿತ ಕೊಲೆಗಾರನ ಹಿಡಿಯೇ ಹಿಡಿತೀನಿ ನಾನು.
ಎಷ್ಟು ದಿನ ಆಯಿತು ಮೇಡಮ್? ಎಷ್ಟು ದಿನ ಆಯಿತು? ಹಾಂ, ನಾವು ಎಷ್ಟು ಸತಿ ಬಂದೋಗಿರೋದು, ನೀವು ಇದೇ ಮಾತು ಹೇಳ್ತಾನೆ ಇದ್ದೀರಲ್ಲ. ಏನೋ ಒಬ್ಬ ಕೊಲೆಗಾರನ ಹಿಡಿಯೋಕ್ಕಾಗಿಲ್ಲ ನಿಮ್ಮ ಕೈಗೆ. ಅಲ್ಲ ಮೇಡಮ್, ಅವ್ರು ಯಾರೋ ದುಡ್ಡು ಕೊಟ್ಟು ಕೇಸ್ ಮುಚ್ಚಾಕ್ರಿ ಅಂತ ಹೇಳ್ಗಿಳ್ಬಿಟ್ರೆ ಹೆಂಗೆ? ದುಡ್ಡಿಗೆ ಆಸೆ ಪಟ್ಟರೆ ಹೆಂಗೆ ನೀವು? ನನಗೇನೋ ಅನುಮಾನ ದುಡ್ಡಿಗೆ ಆಸೆ ಪಟ್ಟಿದ್ದೀರಿ ಅಂತ.
ನೋಡಿ, ಬಾಯಿದೆ ಅಂತ ಏನೇನೋ ಮಾತಾಡಬೇಡಿ ಆಯಿತಾ? ಕೊಲೆ ಮಾಡಿರೋರು ಯಾರು ಅಂತ ಗೊತ್ತಾದರೆ ಸಾಕು, ನನಗೆ ಅರೆಸ್ಟ್ ಮಾಡ್ತೀನಿ. ಅವರು ದುಡ್ಡು ತಂದು ಕೊಟ್ಟರು ನಾನು ಈಸ್ಕೊಂಡೆ ಅನ್ನೋದು ನಿಮ್ಗೆ ಏನಾದರೂ ಗೊತ್ತಾ? ಹಾಂ, ಏನಾದರೂ ಸಾಕ್ಷಿ ಇದೆಯಾ ನಿಮ್ಮ ಹತ್ರ? ನನ್ನ ಕೆಲಸ ನಾನು ಮಾಡ್ತಾನೆ ಇದ್ದೀನಿ.
ಮತ್ತೆ ಇನ್ನೇನು ಮೇಡಮ್, ಇಷ್ಟು ದಿನ ಆಗಿ ನೀವು ಯಾವುದೇ ಇನ್ಫಾರ್ಮೇಷನ್ ಕೊಡಿಲ್ಲ ಅಂತಂದರೆ ನಾವೇನು ತಿಳ್ಕೊಳ್ಳೋದು?
ನೋಡಿ, ನಾನು ಟ್ರೈ ಮಾಡ್ತಾ ಇದ್ದೀನಿ ಆಯಿತಾ? ನನ್ನ ಕೈಲಿ ಆಗಲಿಲ್ಲ ಅಂತಂದರೆ ಮೇಲಿನ ಆಫೀಸರ್ಗೆ ಹೋಗ್ತೀನಿ. ಸುಮ್ಮನೆ ನೀವು ಇಲ್ಲಿ ಬಂದು ನಂಗೆ ತೊಂದರೆ ಕೊಡಬೇಡಿ.
ಸರಿ ಬಿಡಿ, ನಾವು ಮೇಲಿನ ಆಫೀಸ್ಗೆ ಹೋಗ್ತೀರಿ, ಅಲ್ಲೇ ಕೇಳ್ತೀರಿ.
ಹಂಗೆ ಮಾಡೋಗಿ ಹೋಗಿ. ಸೊ ಇದೊಂದು ನನಗೆ ಸವಾಲಾಗ್ಬಿಟ್ಟಲ್ಲ, ಯಾರು ರಾಕೇಶ್ನ ಕೊಂದಿದ್ದು ಅನ್ನೋದೇ ನಂಗೆ ಪ್ರೂಫೇ ಸಿಗ್ತಾ ಇಲ್ಲಲ್ಲ. ಹಾಂ, ಏನು ಮಾಡೋದು? ನಾನು ಸುನೀತಾ ಮನೆಗೆ ಹೋಗಿದ್ರಾಗಿತ್ತು. ಅವ್ರ ಮನೆ ಕಲ್ದಿರ ನಾವು ಅಮ್ಮನವ್ರ ಮನೆ ಕನ ಹೋಗಿದ್ದಿದ್ರೆ ಮಗು ಎಲ್ಲೈತೆ ಅನ್ನೋದು ತಿಳಿಯತ್ತು. ಏನು ಮಾಡೋದು ಇವಾಗ? ಕೃಷ್ಣನ ಕನ ಫೋನ್ ಮಾಡಲಾ? ಕೃಷ್ಣನಿಗೆ ಫೋನ್ ಮಾಡ್ತೀನಿ ತಡಿ.
ಹಲೋ ಸಾವಿತ್ರಮ್ಮ, ಏನಮ್ಮ?
ಕೃಷ್ಣಣ್ಣ, ಮಗು ಎಲ್ಲೈತೆ ಕೃಷ್ಣಣ್ಣ?
ಏ, ಇವ್ರು ಯಾರು ಒಪ್ತಾ ಇಲ್ಲಮ್ಮ, ಅದಕ್ಕೆ ಅನಾಥಾಶ್ರಮದಾಗ ಬಿಟ್ಬಿಟ್ಟು ಮನ್ಗೋತಾ ಇದ್ದೀರಿ.
ಕೃಷ್ಣಣ್ಣ.
ಹ್ಞೂನಮ್ಮ, ಅನಾಥಾಶ್ರಮದಾಗ ಬಿಟ್ಬಿಟ್ರು ಮಗುನ ಬಿಟ್ಬಿಟ್ಟು ಮನೆಗೆ ಹೋದ್ರಿ. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಎಲ್ಲ ನಮ್ಮ ಮಗು ಹಣೆ ಬರ ಇದ್ರೆ ಇರ್ತದೆ, ಇಲ್ಲ ಅಂದ್ರೆ ಓದೋದು ಬಿಡಮ್ಮ, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಕಣಗ ಎಲ್ಲಿ ನಮ್ಮ ಅಮ್ಮ ಜೊತೆ ಗಲಾಟೆ. ಹಾಂ.
ಕೃಷ್ಣಣ್ಣ, ಯಾಕಣ್ಣ ಹಿಂಗೆಲ್ಲ ಮಾಡಿದ್ರೆ? ನಾನೇ ಸಾಕಂತ ಇದ್ನಲ್ಲಣ್ಣ. ಹೆಂಗು ಸ್ನೇಹ ದೊಡ್ಡೊಳಗೊಳೆ, ಚೈತನ್ಯ ದೊಡ್ಡೊಳಗೊಳೆ, ಇದೊಂದು ಮಗು ನಾನು ಸಾಕಂತ ಇದ್ನಲ್ಲ, ನಂಗೆ ಕೊಟ್ಬಿಟ್ರಣ.
ಬೇಡ ಬಿಡಮ್ಮ, ಬೇಡ ಬೇಡ ಬೇಡ, ಸುಮ್ಮನೆ ನಿಂಗೆ ಇಲ್ಲಿದೆಲ್ಲ ನೋವು. ಇರೋ ಮಕ್ಕಳು ನೋಡ್ಕಮ್ಮ ಸಾಕು. ಸುನೀತನ ಬೋಡಿ ಒಪ್ಕೊಂಡಿಲ್ಲಮ್ಮ, ಒಪ್ಕೊಂಡಿಲ್ಲ, ಅದಕ್ಕೆ ಬಿಟ್ಬಿಟ್ಟು ಬಂದ್ಬಿಟ್ರಿ. ಅವನಿಗೂ ಸುಧರಾಮ್ ಇಷ್ಟ ಇಲ್ಲಮ್ಮ ಸುರೇಶ್ನ್ಕ. ಹ್ಞೂ, ಅದಕ್ಕೆ ಇನ್ಯಾಕ ಅಂದ್ಬಿಟ್ಟ ಬಿಟ್ಬಿಟ್ಟು ಬಂದ್ಬಿಟ್ರಿ. ಏನು ಹೋಗೋಣ ಬಿಡು ಬಿಡು, ಅದು ಯೋಚನೆ ಬಿಡು, ಇನ್ನೇನು ಮಾಡ್ತೀಯ?
ಅಕ್ಕ, ಅದ್ಯಾಕೋ ಹತ್ಕೊಂಡು ನಿಂತು ಕೇಳೋಗ. ನಾನು ಅವ್ರ ಅಪ್ಪನಿಗೆ ನೆಗೆದು ಬಿದ್ದ ಹೆಂಗೆ?
ಏಯ್ ಮುಚ್ಚು ಬಾಯ್, ಮುಚ್ಚು ಬಾಯ್, ಏನಂತ ಮಾತಿಗೆ ಮಾತಾಡ್ತಾ ಇದೀಯ? ಸುಮ್ಮನೆ ಇರಬೇಕು ಪಾಪ. ಯಾಕಮ್ಮ ಸಾವಿತ್ರಮ್ಮ ಅಳ್ತಾ ಇದೀಯಾ?
ಅತ್ತೆ ಅತ್ತೆ, ಅವ್ರ ಮಗು ಎತ್ಕೊಂಡು ಹೋದ್ರಲ್ಲ.
ಹಾಂ, ಎತ್ಕೊಂಡು ಹೋದ್ರಲ್ಲ, ಏನಂತೆ?
ಕೃಷ್ಣನಿಗೆ ಫೋನ್ ಮಾಡಿದ್ನಿ ನಾನು.
ಹೌದಾ, ಏನು ಆಯ್ತು ಗಲಾಟೆ ಏನು ಮಾಡ್ತಾ ಇಲ್ಲಂತ? ಸುಮ್ಮನೆ ಅದಂತ
ಮನೆಗೆ ಒಪ್ಪಿಲ್ಲಂತೆ ಅತ್ತೆ. ಬೋಡಕ್ನು ಸುನೀತಾ ಒಪ್ಪಿಲ್ಲಂತೆ, ಅದಕ್ಕೆ ಅನಾಥಾಶ್ರಮದಾಗ ಬಿಟ್ಬಿಟ್ಟು ಊರಿಗೆ ಗೊತ್ತವ್ರಂತೆ.
ಅಯ್ಯೋ ಪಾಪ, ಏನಮ್ಮ ಎಣೆ ಬರ ಮಗು ಪಾಪ.
ಅತ್ತೆ, ನಾನೇನು ಎತ್ಕೊಂಬತ್ತೀನತ್ತೆ ಮಗುನ, ನಾನು ಸಾಕಂತೀನತ್ತೆ. ಬೇಕಾಗಿಲ್ಲ, ಬೇಕಾಗಿಲ್ಲಕ್ಕ, ಬೇಕಾಗಿಲ್ಲ. ಆ ಮಗು ಈ ಮನೆಗೆ ಬರ್ಬೇಕಂತಂದ್ರೆ ಇವಳು ಮನೆಯಿಂದ ಆಚ್ಕೋಬೇಕು. ಅವ್ನು ಮಾಡಿರೋ ಕರ್ಮಕಾಂಡಕ್ಕ ಆ ಮಗು ನಾವು ಸಾಕ್ಬೇಕಾ? ದುರಂಕಾರ ಜಾಸ್ತಿ ಆಗಿ ಮಾಡಿರೋ ಕೆಲ್ಸಕ್ಕ ನಮ್ಗೆ ಯಾವ್ದು ಹಣೆ ಬರ ಆಗಲ್ಲಕ್ಕ. ಆ ಮಗು ನಮ್ಮ ಮನೆಗೆ ಬರ್ಕೂಡ್ದಂದ್ರೆ ಬರ್ಕೂಡ್ದು ಅಷ್ಟೇ. ಅತ್ತೆ, ಯಾಕೋ ಇದ್ದಿದ್ದು ಎರಡೇ ದಿವಸ ಆದರೂ ಆ ಮಗು ನಾನು ಜಾಸ್ತಿ ಹಚ್ಕೊಂಡ್ಬಿಟ್ಟಿದ್ದೀನತ್ತೆ. ಚೈತನ್ಯನ ಸಾಕಿದ್ನಿ, ಸ್ನೇಹ ಸಾಕಿದ್ನಿ, ಇವಾಗ ಅವ್ರು ದೊಡ್ಡವರಾಗವ್ರೆ. ಈ ಮಗುನ ಸಾಕಂತೀನಿ ಅತ್ತೆ, ನಂಗೆ ಇದೊಂದೇ ಒಂದು ಅವಕಾಶ ಮಾಡಿಕೊಟ್ರತ್ತೆ. ಸಾವಿತ್ರಕ್ಕ, ಮಗು ಎಲ್ಲದಂತೆ? ಮಗುನ ಅನಾಥಾಶ್ರಮದಾಗ ಬಿಟ್ಬಿಟ್ರಂತೆ ಗೀತಾ. ಅಕ್ಕ, ನಂಕನ ಇಸ್ಕೊಡಕ್ಕ, ನಾನೇನ ಸಾಕಂತೀನಿ, ನಂಗೆ ಮಕ್ಳಿಲ್ಲಲ್ಲಕ್ಕ. ನಮ್ಮ ಮನೆಗೆ ಇದ್ದಿದ್ರೆ ಪಾಪ ಇರೋದು. ಬಲವಂತವಾಗಿ ಎತ್ಕೊಂಡೋಗಿ ನೋಡು ಗೀತಾ, ಎಂಥ ಕೆಲಸ ಆಗೋಯ್ತು ಪಾಪ. ಅಯ್ಯೋ, ಎಂಥ ಕೆಲಸ ಆಗೋಯ್ತು, ನಂಗಂತೂ ಹೊಟ್ಟೆ ಉರಿತಾ ಇದೆ. ನಾನೇ ಹೋಗಿ ಎತ್ಕೊಂಬರ್ತೀನಿ ಮಗುನ, ನಾನೇ ಸಾಕಂತೀನಿ. ಇಲ್ಲ ಗೀತಾ, ಮತ್ತೇನಾಗೋಗ್ಲಿ, ನಾನು ಕೂಲಿ ಮಾಡ್ಕೊಂಡು ತಿಂದ್ರೂ ಪರವಾಗಿಲ್ಲ, ಈ ಮನೆಯಿಂದ ಆಚೆ ಹಾಕಿದ್ರು ಪರವಾಗಿಲ್ಲ, ನಾನು ಮಾತ್ರ ಆ ಮಗುನ ಬಿಡಲ್ಲ. ನಂಗೆ ಬೇಕೇ ಮಗು ಆ ಮಗು. ಆಗ್ಬೋದಕ್ಕ, ಆಗ್ಬೋದು. ನಮ್ಮ ಮನೆಗೆ ಮಾತ್ರ ಜಾಗ ಇಲ್ಲ ಆಯಿತಾ? ನಮ್ಮ ಮನೆಗೆ ಮಾತ್ರ ಜಾಗ ಇಲ್ಲ ಅಂದರೆ ಇಲ್ಲ. ಆ ಮಗು ಎತ್ಕೊಂಡು ಎಲ್ಲಾದರೂ ಆಳ್ ಬಿಟ್ಕೊಂಡು ಹೋಗ್ಲಿ, ನನ್ನ ಮನೆಗೆ ಮಾತ್ರ ಇಟ್ಕೊಟ್ಟು. ಎತ್ತದ ಇದೆಯಮ್ಮ? ನಮ್ಮ ಯಜಮಾನ್ ಬರ್ತಾನೆ, ಕರ್ಕೊಂಡು ಹೋಗ್ತೀನಿ ನಾನು. ನಾನೇ ಸಾಕಂತೀನಿ ಆ ಮಗುನ. ನೋಡಕ, ಆ ಮಗುನ ಎತ್ಕೊಂಡು ನಮ್ಮ ಮನೆಗೆ ಬರಂಗಿದ್ರೆ ಅವಳಿಗೆ ಜಾಗನೇ ಇಲ್ಲ. ಬೇಕಾಗಿಲ್ಲ, ಬೇಕಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗವ್ರೆ, ನಾನು ಆ ಮಗು ಸಾಕಂತೀನಿ. ಎಂಥ ಮೋಸಗಾತಿ ನೋಡ್ತೇನಕ್ಕ, ಸ್ನೇಹನ ಚೈತನ್ಯನ ಇಷ್ಟಪಟ್ಟಿರ್ತಾವಳೆ ಅಂತ ನಾನು ಮುಂಚಾಗ ಅನ್ಕೊಂಡಿದ್ದೀನಿ, ಇವಳು ಮುಂಚಾಗ ಎಂಥ ದ್ವೇಷ ಅದೇ. ಲೇರ್ ವರ್ಷತ್ ಬಾಯಿ ಮುಚ್ಕೊಂಡಿರ್ತೀಯನೇ, ಯಾಕೆ ಹಿಂಗಾಡ್ತಾ ಇದೆಯಾ? ಅವಳು ಮುನ್ಸು ಒಂಥರ ನಿನ್ನಂಗಲ್ಲ, ಅವಳು ಕಟಕ್ಲಲ್ಲ ಅವಳು. ಆ ಎರಡು ಹೆಣ್ಮಕ್ಳನ್ನು ಸಾಕಿದ್ಲು, ಯಾವುದೋ ಒಂದು ಮಗು ಬಿಡು, ಸಾಕಂಡ್ರೆ ಸಾಕಂಡ್ಲೆ, ಇಲ್ಲ ನನ್ನ ಮನೆಗೆ ಎತ್ಕೊಂಡು ಹೋಗ್ತೀನಿ ನಾನು, ನನ್ನ ಮನೆಗೆ ಸಾಕಂತೀನಿ. ಕೋ, ನೀನು ಹತ್ತೋತೀಯ? ನೀನು ಹತ್ತು ಹೋಗ್ಬೇಕಾಗಿರೋದು ಬೇಕಾಗಿಲ್ಲ, ನೀನು ಬಾಯಿ ಮುಚ್ಕೊಂಡಿರೋ. ಏನು ನೀನೇನು ವಯಸ್ಸು ಹುಡುಗಿ ಅಲ್ಲ, ಮಕ್ಕಳನ್ನ ಸಾಕಷ್ಟು ವಯಸ್ಸು ಹುಡುಗಿ. ಬೇಕಾದ್ರೆ ಅವಳೇ ಸಾಕಂತೇಳಿ ಹೇಳ್ದಲ್ಲ ಮನೆ ಬಿಟ್ಟು ಹೋಗ್ತೀನಿ ಅಂತ, ಹೋದ್ರೆ ಹೋಗ್ಕೊಂಡ್ಲಿ ಬಿಡು. ಇವಳ ಹತ್ರ ಹೇಗಕ್ಕಾಗಲ್ಲಮ್ಮ ನಂಕ. ಸಿಕ್ಕೋನ್ ಬರ್ತಾನ ಬಮ್ಮ ಸಾವಿತ್ರಿ, ಅಳ್ಬೇಡ ಬಾರೆ. ಸಾವಿತ್ರಕ್ಕ ಬಾಕ, ಯಾಕೆ ಕಳ್ತಾ ಇದೀಯಾ? ಇಲ್ಲ ಗೀತಾ, ನಂಗೆ ಆ ಮಗು ಬೇಕು, ನಾನು ಸಾಕಂತೀನಿ, ಯಾರು ಬೇಕಾಗಿಲ್ಲ ಬಿಡು. ಹುಟ್ಟದಾಗಿಂದು ಬಡತನದಾಗೆ ಇದ್ದೀನಿ, ಇವಾಗ ತಾನೇ ಏನು ಯಮ್ಮನ್ ನನ್ನನ್ನು ಪಲ್ಲಕ್ಕೆ ಕೂರ್ಸಿ ಮೆರೆಸ್ತಾವಳ, ಏನಿಲ್ಲಲ್ಲ. ನಮ್ಮ ಮಾವನ ದಿಗ್ಲಿಕ್ಕೆ ಹಂಗೆ ಸುಮ್ಮನೆ ಅವಳು ಅಷ್ಟೇ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಯಾವ ಕತ್ತಿಡ್ರೆ ಆಚೆಗೆ ನೆಟ್ಟಿರೋಳು. ನಾನು ಎಲ್ಲ ಕೂಲಿ ನಾಲಿ ಮಾಡ್ಕೊಂಡು ನನ್ನ ಮಗುನ ಸಾಕಂತೀನಿ ಬಿಡು, ನನ್ಗೆ ಆ ಮಗು ಬೇಕಂದ್ರೆ ಬೇಕು ಅಷ್ಟೇ. ನೋಡ್ದೇನಕ್ಕ ಎಂತ ಮಾತು ಮಾತಾಡ್ತಾಳೆ ನೋಡ್ದಾ? ಈ ಅಮ್ಮನ ಬಂಗಾರದ ಪಲ್ಲಕ್ಕಿ ಮಾಡಿಸಿ ಮೆರೆಸ್ತೀನಿ. ಹ್ಞೂ ನೋಡ್ದಾ? ರಷ್ಟೊತ್ತು ಬಾಯಿ ಮುಚ್ಕೊಂಡಿರಿ ಅಮ್ಮ ಮಹಾತಾಯಿ ನಮ್ಮಮ್ಮ. ಸಾವಿತ್ರಿ ಬಾ, ಚಿಕ್ಕೋನ್ ಬರಲಿ ಬಾ. ಅವ್ನು ಸುರೇಶ್ಗೆ ಫೋನ್ ಮಾಡಿ ಎಲ್ಲಿ ಬಿಟ್ಬಿಟ್ಟು ಬಂದವನ ಅಂತ ಕೇಳ್ಬಿಟ್ಟು ಹೋಗಿ ಎತ್ಕೊಂಬರೀ ಬಮ್ಮ. ಬಾ, ಅಳ್ಬೇಡ ಬಾ.
ಏ ಪುಟ್ಟಿ, ಊಟ ಮಾಡು. ಅಳ್ಬಾರ್ದು ಅಳ್ಬಾರ್ದು, ಊಟ ಮಾಡಬೇಕು. ಬೆಳಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್ ಕೊಡೋದು ಆಯ್ತಾ? ಸಾಯಂಕಾಲ ಕೊಡ್ತೀನಿ ನಾನು ನಿಂಗೆ ಹಾಲು. ಇವಾಗ ಊಟ ಮಾಡು, ತಿನ್ನು. ದೊಡ್ಡವಳಾಗಿದೆಯಲ್ಲ, ಊಟ ಮಾಡೋಕ್ಕಾಗಲ್ಲ ನಿಂಗೆ? ಹಾ, ಮಾಡು, ಊಟ ಮಾಡು. ಇದ್ಯಾರು ಮಗು? ಆಯಾ ಮೇಡಮ್, ಇವಾಗ ಹೊಸ್ದಾಗಿ ಬಂದಿರೋ ಮಗು. ಊಟ ಮಾಡ್ಬೇಕಮ್ಮ, ಊಟ ಮಾಡು, ಮಾಡು ಊಟ, ಊಟ ಮಾಡು, ಊಟ ಮಾಡಬೇಕು. ಹಾಲು ಸಂಜೆ ಕೊಡ್ತೀರಿ, ಇವಾಗ ಊಟ ಮಾಡು ನೀನು, ಊಟ ಮಾಡು. ಯಾರು ಕರ್ಕೊಂಬಂದು ಬಿಟ್ಟಿದ್ದು? ಅವರೆಲ್ಲ ಹೋಗ್ತಾ ಇದ್ರೆ ಮರದ ಕೆಳಗೆ ಈ ಮಗು ಅಳ್ತಾ ಕೂತಿತ್ತಂತೆ. ಅದಕ್ಕೆ ನಾನು ಹೇಳ್ದೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು ಅಂತ. ಸರಿ ಮಗು ಇಲ್ಲೇ ಇರಲಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಒಂದು ಅಪ್ಪ ಬಂದು ಬಿಟ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋದ್ರು ಮೇಡಮ್. ಕಂಪ್ಲೇಂಟ್ ಕೊಡ್ತಾರಂತ? ಹ್ಞೂ ಮೇಡಮ್, ಕೊಡ್ತಾರಂತೆ. ಸರಿ, ಆ ಮಗು ಊಟ ಮಾಡುತ್ತೆ. ಆ ಮಕ್ಕಳಿಗೆಲ್ಲ ಕೊಟ್ಟಿದ್ದೆ ಊಟಕ್ಕೆ? ಹ್ಞೂ ಕೊಟ್ಟಿದ್ದೀನಿ ಮೇಡಮ್, ನಿದ್ದೆನೂ ಮಾಡಿಸಿದ್ದೀನಿ. ಸರಿ, ನಾನು ನಿನ್ನ ಮನೆಗೆ ಬರ್ತೀನಿ. ಈ ಮಗು ಇಲ್ಲೇ ಇರಲಿ, ಇಲ್ಲ ಅಲ್ಲೇ ಕರ್ಕೊಂಡೋಗಿ ಮಲ್ಸು. ಹೊಸ್ದಾಗಿ ಬಂದಿದೆಯಲ್ಲ ಮೇಡಮ್, ಒಂದು ಸ್ವಲ್ಪ ಹೊತ್ತು ಒಂಟಿಯಾಗಿ ಇರಲಿ ಬಿಡಿ, ಆಮೇಲೆ ಅವ್ರ ಜೊತೆ ಬಿಡ್ತೀನಿ. ಸರಿ, ಮಕ್ಕಳು ಹುಷಾರು. ಹಾಂ ಸರಿ ಮೇಡಮ್, ಆಯಿತು. ಅನ್ನ ತಿನ್ನಮ್ಮ, ಅನ್ನ ತಿನ್ನು. ಊಟ ಮಾಡಬೇಕು, ಇಲ್ಲಾಂದ್ರೆ ಬೀಳುತ್ತೆ ಅದೇ ನಿಂಗೆ. ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು, ನಿದ್ದೆ ಬರುತ್ತೆ, ಮಲ್ಕೊಂಬೋದು. ಊಟ ಮಾಡು. ಏನ್ ನಿನ್ನ ಹೆಸರು? ಊಟ ಮಾಡು. ಶ ಅಳ್ಬಾರ್ದು, ಹೊಡಿತೀನಿ. ಊಟ ಮಾಡು ಅಂತ ಹೇಳ್ದೆ ತಾನೇ, ಯಾಕೆ ಅಳ್ತಾ ಇದ್ಯಾ? ಅಳ್ಬಾರ್ದು, ಬೀಳುತ್ತೇಟ, ಅಳ್ಬಾರ್ದು, ಹೊಡಿತೀನಿ ಇವಾಗ. ನೀನೇನಾದ್ರೂ ಹತ್ರ ಬೀಳುತ್ತೇಟ. ಶ ಊಟ ಮಾಡ್ಬೇಕು ಸುಮ್ಮನೆ. ಊಟ ಮಾಡ, ಊಟ ಮಾಡೆ, ಊಟ ಮಾಡೆ, ಮಾಡು ಊಟ. ಅಭ್ಯಾಸ ಮಾಡ್ಕೊಬೇಕು ಅನ್ನ ತಿನ್ನಕ್ಕೆ. ಹಾಲು ಕುಡ್ಕೊಂಡೇ ಇರ್ಬೇಕಂತಿದ್ಯೇನ? ಅಭ್ಯಾಸ ಮಾಡ್ಕೊ. ಒಂದೂವರೆ ವರ್ಷದ ಮಗು ಇದ್ದಂಗಿದೆ, ಅನ್ನ ತಿನ್ನಕ್ಕಾಗಲ್ಲ, ಹಾಲು ಬೇಕಾ ನಿಂಗೆ? ಹಾ, ತಿನ್ನು ಅನ್ನ.
ಹಾಲೆಲ್ಲ ಸಿಗಲ್ಲ, ಬೆಳಗ್ಗೆ ಸಾಯಂಕಾಲ ಮಾತ್ರ ಸಿಗೋದು. ಅನ್ನ ತಿನ್ನೋದು ಅಭ್ಯಾಸ ಮಾಡ್ಕೊಬೇಕು. ನಿನ್ನ ವಯಸ್ಸಿನ ಮಕ್ಕಳೆಲ್ಲ ಅಲ್ಲ ಅನ್ನ ತಿಂತಾ ಇಲ್ಲ. ತಿನ್ನು ಅನ್ನನ, ತಿನ್ನಿಲ್ಲ ಅಂದ್ರೆ ಹೊಡಿತೀನಿ ನಾನು ನಿಂಗೆ. ಹೊಟ್ಟೆ ಹಸಿತೈತೆ, ಅವಾಗ ಅಳ್ತೀಯ ನೀನು. ಹೊಟ್ಟೆ ತುಂಬ ಊಟ ಮಾಡಬೇಕು, ಊಟ ಮಾಡಿ ನಿದ್ದೆ ಮಾಡಬೇಕು. ಸಂಜೆ ಆಟ ಆಡಿಸ್ತೀನಿ ಆಯ್ತಾ? ಅಳ್ಬಾರ್ದು. ನೀನು ಅಳ್ತಾ ಇದ್ರೆ ನಂಗೆ ಕೋಪ ಬರುತ್ತೆ. ನಿನಗೆ ಮನೆ ಇಲ್ದಿದ್ದಕ್ಕೆ ಅವ್ರು ನಿನ್ನ ಕರ್ಕೊಂಬಂದು ಅನಾಥಾಶ್ರಮದಲ್ಲಿ ಬಿಟ್ಟಿರೋದು. ಅನಾಥಾಶ್ರಮ ಇದು, ಇಲ್ಲ ಇರ್ಬೇಕು ನೀನು ಇನ್ಮೇಲೆ. ಎಲ್ಲೂ ಹೋಗಂಗಿಲ್ಲ, ಅಳ್ಬಾರ್ದು, ಸುಮ್ಮನೆ ಇರ್ಬೇಕು. ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ, ಇಲ್ದಿದ್ದಕ್ಕೆ ನಿನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಟಿರೋದು. ಅಳಬಾರ್ದು, ಸುಮ್ಮನೆ ಇರಬೇಕು. ನೀನ್ ಜಾಣ ಮರಿಯಲ್ಲ. ನಿನ್ನ ಹೆಸರೇನಮ್ಮ? ನಿನ್ನ ಹೆಸರೇನು? ಸಾಯಂಕಾಲ ಕೊಡ್ತೀನಮ್ಮ ಬಜ್ಜಿ. ಇವಾಗ ಓದ್ತೀನಿ ಓದ್ತೀನು ಪಚಣಿ ಅಂತೆ. ತಿನ್ನಮ್ಮ, ಊಟ ಮಾಡು, ಊಟ ಮಾಡು. ನೀನು ಜಾಣೆ ಅಲ್ಲ, ಹೇಳದ್ ಮಾತು ಕೇಳಬೇಕು. ಜಾಣೆ ನೀನು. ಅಳ್ಬಾರ್ದಮ್ಮ, ಅಳ್ಬಾರ್ದು, ಹೇಳ್ದ ಮಾತು ಕೇಳಬೇಕಮ್ಮ. ಮುದ್ದು ಕಂದಲ್ಲ ನೀನು, ಅಳ್ಬಾರ್ದು ಆಯ್ತಾ? ಮುಂದುವರಿಯುವುದು.